ಮಾವ ಲಗುನ ಹೋಗು, ಅತ್ತೆ ಅಂದ್ರ ಮತ್ ಕೆಲಸ ಕೆಡುತ್ತ.
ಹನಿಮಿ, ನನಗೆ ನಿನ್ ಬಿಟ್ಟು ಹೋಗೋ ಮನಸ್ಸ ಇಲ್ಲ ಹನಿಮಿ.
ಅಯ್ಯ ಹಿಂಗತಿ ಅಂದ್ರ ಅತ್ತಿ ನಮ್ಮಿಬ್ಬರನ್ನು ಕಚ್ಚ ಕಚ್ಚ ಕಡದು ನರಿ ನಾಯಿ ಹಾಕ್ತಾಳ. ಬ್ಯಾಡ ಹೋರಿ, ಇನ್ನೊಂದ್ ತಾಸ್ ಬಿಟ್ಟು ಬರಕಂತ ಹೋರಿ.
ಹ್ಮ್ ಹ್ಮ್ ಹೋಗ್ಲಿ, ಒಂದು ಹ್ಮ್ ಚುಮಾನಾರ ಕೊಡು.
ಏ ಪೋಲಿ ಮಾವ ನೀನು ತಗೋ ಅರುಣ್ ನನ್ನ ನಾಚಿಕೆ ಆಗುತ್ತೆ, ಹೋಗ ಹೋಗುತ್ತೆ.
ಹ್ಮ್ ಹನಿಮಿ ಹನಿಮಿ ಒಂದ ಒಂದಲ್ಲಿ.
ಮಾವ ಅತ್ತಿ ಬಂದ್ಲು.
ಆ ಅವು ಬಂದ್ಲ, ಮುಗಿತ್ ನನ್ ಕತಿ. ಅವು ಎದ್ದು ಬಂದ್ಲು ಅಂದ್ರೆ ನನ್ನ ಮುಕ್ಕಳನ್ನ ಗಂಟೆ ತಿಕ್ತಾವ.
ಹೆಂಗ ನನ್ನ ಮಾವ ಕೆಡಂಬೂತ ನನ್ನ ಅತ್ತಿ ಹೇಳ್ತತಿ. ಹೋಗಿ ಕದ ತಗೋತೀನಿ, ಇಲ್ಲ ಅಂದ್ರು ಯವ್ವ ಮತ್ತ ದಿನ ಅಂತಾರಲ್ಲ. ಹ್ಮ್ ಒಂದು ಒಂಬತ್ತು ಮಾಡ್ತಾ. ಎತ್ತಿ ಎತ್ತಿ ಏನ ಎತ್ತಿ? ಅಯ್ಯೋ ಶಿವನ, ಹೊತ್ತು ನೆತ್ತಿ ಮೇ ಬಂದತಲ್ಲಿ. ಯವ್ವ, ಇವತ್ತು ಎಟ್ಟತನ ಮಕ್ಕೊಂಡಿನಿ ನಾನು? ತಲಿ ಒಂದು ದಿಮ್ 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 ಅನ್ನಕತ್ತತಿ. ಅಲ್ಲ, ನಾ ಯಾವಾಗ ಇಲ್ಲಿ ಬಂದು ಮಕ್ಕೊಂಡೆ? ಯಾಕ ಎತ್ತಿ ಯಾರು ಮುರುಗಳದೇನ? ನೀನ ಬಂದು ಮಕ್ಕೊಲಿಲ್ಲನ? ಬಿಸಿ ಬಿಸಿ ರೊಟ್ಟಿ ಮಾಡಿದ್ಯಾ, ತಿಂದು ಮಕ್ಕೊಂಡಿ ಎತ್ತಿ? ಹೋಗ, ನಾ ಊಟನ ಮಾಡಿಲ್ಲ. ನಿನ್ನೆ ಏನ್ ಮಾಡಿದ್ದೀನಿ ಅಡ್ಗಿನ? ಅಯ್ಯಯ್ಯೋ, ಯಾರ ಬರ್ರಿ ಯವ್ವ, ನಮ್ಮ ಅತ್ತಿಗೆ ಏನಾಗೈತಿ ಬರ್ರಿ ಯವ್ವ. ಅಯ್ಯೋ ಸುಮ್ಮ ಆಗಲೇ, ನಿನ್ನ ಮಾರೆ ಗುಟ್ಟ ಸಿಗಸ್ಲಿ, ಮತ್ತ ಮಂದಿ ಏನ್ ಕಿನಾರ ಅಂದಾರ. ಹ್ಮ್ ಇನ್ನೇನ ಯವ್ವ ಎತ್ತಿ? ಆ ನೀನು ಊಟ ಮಾಡಿದ್ದ ನೆನಪಿಲ್ಲ ಅಂದ್ರ ಮತ್ತೆ ಹ್ಯಾಂಗ ಎತ್ತಿ? ಯವ್ವ ಎತ್ತಿ, ಏನಾತ ಯವ್ವ? ಯಾವ್ದಾರ ದೇವಪ್ಪ ಮೆಟ್ಕೊಂತ ಏನ್ ನಿನಗ? ನಿನ್ನೆ ಬಿಸಿ ಬಿಸಿ ರೊಟ್ಟಿ ಆ, ಆ, ನುಗ್ಗಿಕಾಯಿ ಪ- ಪಲ್ಯ ಮಾಡಿದ್ನೆ ಯವ್ವ, ಅದನ್ನ ತಿಂದಿ ಬ್ಯಾಳೆ ಯಾಕೆ ಮಾಡಂದಿದ್ದಿಲ್ಲನ? ಮಾಡಿದ್ನೇವ ಎತ್ತಿ. ಈಗ ನೋಡಿದ್ರೆ ಏನ್ ತಿಂದಿ ಅಂತ ಕೇಳ್ತಿಯಲ್ಲ ಎತ್ತಿ. ನನಗ್ ನೀನು ಒಬ್ಬೇಕೆ ಎತ್ತಿ, ನನಗಿನ್ನೊಬ್ಬೇಕೆ ಅತ್ತಿರ ಇಲ್ಲ ನಮ್ಮ ಮಾವ, ಮತ್ತೆ ಯಾವಕಿನಾರ ಒಬ್ಬೇಕಿನ ಇಟ್ಟರ ಹೋಗಿಲ್ಲ ಅತ್ತಿ ಅಂತೇಳಿ ನಾ ಏನ್ ಮಾಡ್ರೆ ಯವ್ವ? ನನಗೆ ಯಾವ ದೇವ್ ಮೆಟ್ಕೊಳಂಗಿಲ್ಲ, ಏನು ಮೆಟ್ಕೊಳಂಗಿಲ್ಲ, ಸುಮ್ಮಿರು. ನನಗ ನೆನಪಿಲ್ಲ ಅನಸ್ತತಿ, ಯಾಕ ಒಂದೀಟ್ ತಲೆ ನಸಕತ್ತತಿ. ಹೋಗು ಒಂದಿಟ್ಟು ಚಾ ಮಾಡ್ಕೊಂಬರು. ಎತ್ತಿ ಚಾ ಪುಡಿ ಸಕ್ರಿ ನಿಲುನ್ಯಾಗ ಗಡಿಗೆ ಇಟ್ಟಿಲ್ಲ, ಅದ್ರಾಗ ಚಾ ಪುಡಿ ಸಕ್ರಿ ಇಟ್ಟಿನ ನೋಡು, ತಗೊಂಡು ಚಾ ಮಾಡ್ಕೊಂಬರು. ಚಲೋ ಅಂತಂಗ ಮಾಡ. ಹ್ಞೂ ಎತ್ತಿ, ನಿನಗೇನೋ ಆಗಿಲ್ಲ ಹೋಗಿಲ್ಲ ಎತ್ತಿ. ಎತ್ತಿ ಕರೆ ಅಂದ್ರವ ಯವ್ವ, ನಿನಗೇನೋ ಆದಂಗ ಐತಿ. ಹ್ಮ್ ಜಾಕ ಮಾಡ್ದಕಿನ ಹೋಗಿ ಹನುಮಪ್ಪ ದೀಪ ಹಚ್ಚಿ ಬರ್ತೀನವ, ನಮ್ಮ ಅತ್ತಿಗೇನೋ ಆಗಬಾರ್ದು ಅಂತೇಳಿ. ಏ ಎಟ್ಟರ ಜೀವದಿಲ್ಲ ನನ್ನ ಮ್ಯಾಗ, ನನಗೇನೂ ಆಗಿಲ್ಲ, ಹೋಗಿ ಚಾ ಮಾಡ್ಕೊಂಬರೋಗು. ಹ್ಮ್ ಹ್ಮ್ ಹಾ ಹೋಗಲ್ದಕ್ಕ ನೀನೊಂದು ಅರ್ಧ ಕಪ್ ಚಾ ಕುಡಿ ಅದ್ರಾಗ. ಹ್ಞೂ ಎತ್ತಿ. ಹ್ಞೂ ಬಚಾವಾದ್ಯಪ್ಪ ನಾನು, ನಮ್ಮ ಅತ್ತಿಗೇನು ಸಂಶಯ ಬಂದಿಲ್ಲ. ಹ್ಞೂ ನಿಂದ್ರಲಿ ಹನಿಮಿ, ಏನೈತಿ ಇವತ್ತು ಯಾಕ ಬದ್ಲು ಬದ್ಲು ಕಾಣಕತ್ತಿ ಅಲ್ಲಿ? ಆ ಚಿನ್ನದಂಗೆ ಕಾಣವಲ್ಲಿ ಇವತ್ತು ನೀನು, ಏನ ಬದಲಾವಣೆ ಆಗೈತಿ ನಿನ್ನಲ್ಲಿ. ಏನಾಗಂದೆ ಎತ್ತಿ? ಒಂದ ರಾತ್ರಿಗಳು ಬೆಳಕಾಗೋದ್ರೊಳಗ ಬದಲಾವಣೆ ಆಕತ್ತೇನ?
ಹಾಗ ಎತ್ತಿ ಆ ಚಸ್ಮಾ ಚಂದ ಹೊರಸ್ಕೊ. ಹಾ, ಹೊಲಸ್ ಗಿಲಸ್ ಕುಂತಿರ್ಬೇಕು ಚಸ್ಮಾದಾಗ. ಹಂಗಂತೆ ಹೋಗಿ ಚಾ ಮಾಡ್ಕೊಂಬರು, ಹಲ್ ತಿಕ್ಕೊಂಬರ್ತೀನಿ. ಗನ ಪಕ್ಕ ಫೋಟೋ ಐತಿ ನಮ್ಮ ಅತ್ತಿ. ಹಣಿಮಿ ಮಕದಾಗ ಏನ ಒಂದು ಬದಲಾವಣೆ ಆಗೈತಿ, ಏನಂತ ಗೊತ್ತಾಗವಲ್ದು. ಹ್ಮ್ ಏನು ಹ್ಮ್ ಅಂದಂಗ ನಾ ರಾತ್ರಿ ಊಟ ಮಾಡಿದ್ನೆ. ಹ್ಞೂ ನನಗೆ ಈ ಪುಂಡಿ ಪಲ್ಯ ಅಂತ ನೋಡಿ, ಏನು ನುಗ್ಗಿ ತಪ್ಲ ಸೋಸೋದು ಅಂದ ಗೊತ್ತು, ಹಿಂದೆಗಡೆ ಏನಾತ ಅನ್ನೋದು ಗೊತ್ತಾಗ್ಲಿಲ್ಲಲ್ಲ. ಹಾಂ ಹ್ಞೂ ಹ್ಞೂ ಒಟ್ಟು ತಲೆನೂ ಸಕತತಿ, ಏನಾಗೈತೆ ಏನು? ನನ್ನ ಹತ್ರ ಯಾ ದೆವ್ವ ಬಾ ಅಂದಿ ತಾಯ್ತಾ ಕೊಟ್ಕೊಂಡೀನಿ. ಹಾಂ, ನಾನು ಆಜು ಬಾಜು ಸುಳಿಯಂಗಿಲ್ಲ ದೆವ್ವ ಪವ್ವ. ಮಲ್ಲಪ್ಪ ಮಲ್ಲಪ್ಪ ನಿಂದ್ರಿ ಇಲ್ಲೇ.
ಏನು ಹೇಳತ್ತಿ?
ಅಲ್ಲ, ಆ ಸಂಬಂಧ ಹೋದ್ರೆ ಏನಾತ, ಇನ್ನೊಂದು ಸಂಬಂಧ ನೋಡೀನಿ ಯಪ್ಪ. ಹುಡುಗಿನೂ ಚಲೋ ಅದಳ, ಅವ್ರ ಮನೆತನೂ ಚಲೋ ಐತಿ. ಹಾಂ, ಈಕಿ ಗಣ ಡಿಂಗ್ರಿ ಬಿಲ್ಲಿದ್ಲು ಈ ಬಂದ್ ಹುಡುಗಿ, ಆಕೆ ಮಾತ್ರ ಗಣ ಇಷ್ಟದಳ. ನಾನು ವಾಟ್ಸಪ್ನ್ಯಾಗ ಆಕೆ ಫೋಟೋ ನೋಡಿದೆ, ಗಣ ಚಂದ ಐತಿ ಹುಡುಗಿ. ಹ್ಞೂ, ಆಕೆನ್ ಡಿಂಗ್ರಿ ಬಿಲ್ಲಿಲ್ಲ ಏನಿಲ್ಲ. ಹಾಂ, ನಿನಗೂ ಬೇಕಂದ್ರೆ ಫೋಟೋ ತೋರಿಸ್ತೀನಿ. ಇನ್ನು ಎರಡು ದಿನ ಬಿಟ್ಟು ಬರಕ್ಕೆ ಹೇಳಯಪ್ಪ.
ಎತ್ತಿ, ಯಾರು ಬಂದರೂ ಇದನ್ನೇ ಹೇಳ್ತಾರ. ದಯವಿಟ್ಟು ಹೇಳ್ತೀನಿ, ನನ್ನ ಮದ್ವೆ ಮಾತುಕತೆ ಮಾತಾಡೋಕೆ ಹೋಗ್ಬೇಡ. ನನಗೆ ಈ ಲಗ್ನ ಆಗೋದು ಇಷ್ಟನೇ ಇಲ್ಲ, ಬೇಡ.
ಏ ಹಿಂಗತಿ ಅಂದ್ರೆ ಹೆಂಗೆ? ಹಾಂ, ಆ ಜನ್ಮ ಬ್ರಹ್ಮಚಾರಿ ಇರ್ತೇನ? ನಿನಗೂ ಮಕ್ಕಳು ಹ್ಯಾಂಡ್ರು ಆ ಮನಿ ಸಂಸಾರ ಅನ್ನೋದು ಬ್ಯಾಡನ?
ನನಗೆ ಯಾವುದೂ ಬೇಡ. ನಮ್ಮ ಮನ್ಯಾಗ ಆ ಘಟನೆ ನಡೆದತ್ತಲ್ಲ, ಅದ್ರ ಒಂದನ್ನು ಮುಂದೆ ಉಳ್ದತಿ. ನನಗೆ ಈ ಮದುವೆ, ಈ ಸಂಸಾರ, ಈ ಜಂಜಾಟ ಬ್ಯಾಡ.
ಅಲ್ಲ ಮಲ್ಲಪ್ಪ, ಎಲ್ಲಾರು ಒಂದೇ ಥರ ಇರಂಗಿಲ್ಲ. ನಮ್ಮ ಮನ್ಯಾಗ ಆ ಘಟನೆ ನಡೆದತ್ತಂದ್ರ ನಿನ್ ಜೀವನದಾಗ ಹಂಗ ಆಗ್ಬೇಕು ಅನ್ನೋದೈತನ? ಅದೆಲ್ಲ ತಲೆಗಿನ ತೆಗೆದು ಹಾಕು. ನಾ ಇನ್ನೊಂದು ಹುಡುಗಿ ನೋಡೀನಿ, ನೀನು ಆಕಿನ ಲಗ್ನ ಆಗಬೇಕು.
ಈಗ ಸದ್ಯಕ್ಕೆ ನನಗೆ ಯಾರನ್ನೂ ನೋಡೋಕ್ಕಾಗಂಗಿಲ್ಲ, ನನಗೆ ಇಷ್ಟ ಇಲ್ಲ. ಸುಮ್ಮನೆ ನನ್ನ ಒತ್ತಾಯ ಮಾಡಕ್ಕೆ ಹೋಗ್ಬೇಡ.
ಅಲ್ಲ ಹುಡುಗ, ನನ್ನ ಮಾತೊಂದಿಟ್ಟು ಕೇಳಿ.
ನಾನು ನಿನ್ನ ಮಾತು ಕೇಳಿ, ಈಗ ನನ್ನ ಮಾತು ನೀ ಕೇಳು ಅಷ್ಟೆ.
ಅಲ್ಲ ಯಪ್ಪ, ಈಗ ನಾ ಇರೋ ಮಟ ನಿಮ್ದೆಲ್ಲ ಚಂದ ನಡೀತೈತಿ. ನನಗೇನು ಕಿನ್ನಾರ ಆದ್ರ ಮುಂದೆ ನೀನು ನೋಡ್ಕೊಳೋರು ಯಾರು?
ಅದು ಏನಾರ ಯಾಕಿರೋಲ್ದಕ್ಕ ಈಗೇನು ಮಾತಾಡೋಕೆ ಹೋಗ್ಬೇಡ ನೀನು. ಹ್ಞೂ, ಸುಮ್ಮನೆ ಇರು. ನನ್ಗೆ ಸಾಲಿಗೆ ಹೊತ್ತಾತು, ಹೋಗಿ ಬರ್ತೇನೆ.
ಸರ,
ಬರ್ರಿ ಪಾರ್ವತಿಯವ್ರು.
ನಮ್ಮ ಚೈತ್ರಂದು ಟ್ಯೂಷನ್ ಫೀಸ್ ತಗೋರಿ ಸರ್.
ಏ ಬ್ಯಾಡ್ರಿ, ಅದೆಲ್ಲ ಬೇಡ.
ಇಲ್ರಿ ಸರ್, ತಗೊಳ್ರಿ. ಎಲ್ಲ ಹುಡುಗರಿಗೆ ತೊಗೊಂತೀರಿ, ಮತ್ತೆ ಈಕಿಗೆ ಒಬ್ಬಾಕಿ ತಗೋಲಿಕ್ಕಂದ್ರ ಅದು ಸರಿ ಅನ್ಸಂಗಿಲ್ಲ, ತಗೋರಿ.
ಅದು ಹೆಂಗಾಗುತ್ತೆ? ನಮ್ಮವ್ರ ಕಡೆಯಿಂದ ನಾವು ಫೀಸ್ ತೊಗೊಳಕ್ಕಾಗತ್ತನ? ಅಲ್ಲ, ನನಗೆ ನಿಮ್ಮ ಮನೆಯವ್ರಿಗೆ ಯಾವ ಸಂಬಂಧನೂ ಇದ್ದಿದ್ದಿಲ್ಲ. ಆದ್ರೂ ನನಗೆ ಹುಷಾರು ಇರ್ಲಾರ್ದಾಗ ಮನೆಯವ್ರ ಥರ ನನ್ನ ಟ್ರೀಟ್ ಮಾಡಿದ್ರಿ.
ನಾನು ಈ ಫೀಸ್ ತೊಗೊಳಂಗಿಲ್ಲ ರೀ.
ಅಲ್ರಿ ಸರ್, ಅದು
ನಾನು ಹೊರಗೆ ನೇವ ಅಂತ ಅಂದ್ಕೊಂಡ್ರಿ ಅಂದ್ರೆ ಫೀಸ್ ಕೊಟ್ಟು ಹೋಗ್ರಿ, ಇಲ್ಲ ಅಂದ್ರೆ ತೊಗೊಂಡು ಹೋಗ್ರಿ.
ಈ ಕಟ್ಟಿಗೆ ಸಿಗ್ಸಿದ್ರೆ ನೋಡ್ರಿ ಸರ್ ನೀವು ನಮ್ಮನ್ನು.
ಇನ್ನು ಯಾವತ್ತು ಫೀಸು ಅಂಥೇಳಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಆಕಿದು ಎಜುಕೇಷನ್ ಮುಗಿಯೋವರೆಗೂ ನಾನು ಆಕಿಗೆ ಫ್ರೀಯಾಗಿ ಟ್ಯೂಷನ್ ಹೇಳ್ತೀನಿ ಆತಾ. ಹಂಗೆ ನಿಮಗೂ ಏನಾರು ಡೌಟ್ ಇತ್ತಂದ್ರೆ ನಾನು ಕೇಳಿರಿ, ನಾ ಹೇಳ್ಕೊಡ್ತೀನಿ ಆತಾ. ಹಾಂ ಸರಿ ರೀ, ನಾ ಬರಲೆ, ನಂಗೆ ಸಾಲಿಗೆ ಹೊತ್ತಾಗೈತಿ.
ಹ್ಞೂ ರೀ ಸರ್.
ಎತ್ತಿ ಬರ್ತೀನಿ ನೋಡು, ಹುಷಾರು ನೋಡು.
ಸರ್ ಹೋಲ್ ಬಿಡವ. ಹಾಂ ಬಾರ ತಂಗಿ, ಚಾ ಮಾಡ್ತೀನಿ. ನೀನು ಅಂಕ್ರು ಹಂಗೆ ಹೋಗ್ಬಿಟ್ಟಿ ನೀನು. ಅಂದಂಗೆ ನಿನ್ನೆ ಸರ್ನ ನೋಡಕ್ಕೆ ಬಂದ ಹುಡುಗಿ ಏನಂದ್ರಿ? ಅಯ್ಯ ಮಿಟಕ್ಲಾಡಿ ಹೋಗ್ರೆ ಇಲ್ಲಿಕ್ಕಿ. ಹ್ಞೂ ನಮ್ಮ ಹುಡುಗಗ ವಯಸ್ಸಾಗ್ಯಾವು ಅಂಕಲ್ ಅಂತೆ ಮಾತಾಡ್ತಾಳ. ಮತ್ತು ನನಗೆ ಸಿಟ್ಟು ಬರಂಗಿಲ್ಲನು, ಅದಕ್ಕೆ ಬೇಷಾಗ ಜಾಸ್ತಿ ಕಳ್ಸಿ ನೋಡು. ಹ್ಞೂ ನಮ್ಮ ಮಲ್ಲಪ್ಪನ ತಕ್ಕ ಹುಡುಗಿಲ್ವ ಆಕಿ, ಕೆಟ್ಟ ಮಿಟಕ್ಲಾಡ್ಯದ. ಈಗ ಇಟ್ಟು ಹಾರ್ಯಾಡುವಕಿ ಮುಂದೆ ನಮ್ಮ ಹುಡುಗ ನೀನು ಚಂದ ನೋಡ್ಕೊಂತಾಳ ತಂಗಿ. ಅದಕ್ಕೆ ಬ್ಯಾಡ ಅಂತೆ ನಾನೇ ರಿಜೆಕ್ಟ್ ಮಾಡಿಬಿಟ್ಟು ನೋಡಿ ಪಾರ್ವತಿ. ಸರ್ ಗುಣ ಭಾಳ ದೊಡ್ಡದೈತಿ, ಸರ್ಗ ಗುಣ ತಕ್ಕಂತಿನ ಒಬ್ಬ ಒಳ್ಳೆ ಹುಡುಗಿನ ಸಿಗ್ತಾಳ ತಗೋರಿ. ಯವ್ವ ಎಂತ ಮುತ್ತಿನಂತ ಮಾತು ಹೇಳಿದೆ ಯವ್ವ, ನಿನ್ನ ಬಾಯಿಗಟ್ಟು ಸಕ್ರೆ ಹಾಕ್ಲಿ ಕರೆ ಅಂದ್ರೆ ನಿನ್ನ ಬಾಯಿ ಹರ್ಕಿಲಿಂದ ಹಂಗ ಆದ್ರೆ ಸಾಕುವ. ಅಂದಂಗ ಅದೇನೋ ಪೇಪರ್ ಗೀಪರ್ ಅನ್ನಕತ್ತಿದ್ರಿ, ಮುಗಿದು ಅಂತಂಗಿ? ಇಲ್ರಿ, ಇನ್ನೊಂದು ವಾರಕ್ಕೆ ಅದಾವ್ರಿ. ಹಂಗ ತಂಗಿ ಮದುವೆನೂ ಐತಿ. ಮದ್ವೆ ಹೊತ್ನ್ಯಾಗನ ಆಕೆ ಲಗ್ನ ದಿನ ಒಂದೇ ದಿನ ಇಲ್ಲ ಪೇಪರು, ಓಕೆ ದಿನ ಅದಾವು. ಏನು ಮಾಡ್ಬೇಕಂತ ಒಟ್ಟ ಗೊತ್ತಾಗಲ್ದು, ಮದ್ವೆ ಕೆಲಸ ಬೇರೆ. ಯವ್ವ ಮನೆಯನ್ನಾರು ಅದಾರ, ಅವ್ರು ನೋಡ್ಕೊಂತಾರ, ನೀ ಚಂದ ಓದು. ಹ್ಞೂ ನಿಮ್ಮ ಮನ್ಯಾಗ ಗದ್ಲಾಟ ಆತಂದ್ರ ಬಾ, ನಮ್ಮ ಮನ್ಯಾಗ ಕುತ್ಕೊಂಡು ಓದಾಕಂತಿ. ಹ್ಞೂ ಆಯ್ತು ರೀ ಆಂಟಿ. ಅಂದಂಗ ಆಕಿ ನೀಲವ ಎಲ್ಲಿದ್ದಾಳೆ ಯವ್ವ? ಎಲ್ಲೇ ಹೊರಗೆ ಬಂದೇ ಇಲ್ಲ, ಅವ್ರ ಅಕ್ಕ ಬಂದಿಲ್ಲ ನನ್ನ ಮನೆಗೆ? ಇಲ್ರಿ, ಆಕೇನೋ ಹಿರಿಯರನ್ನ ಕುಡಿಸ್ತೀನಿ ಅದನ್ನ ಕುಡಿಸ್ತೀನಿ ಅಂತೇಳಿ ನಾ ಅಂದ್ಲಂತ ಹೊಳ್ಳಿ ಏನು ಪತ್ತೆನೇ ಇಲ್ಲ, ಊರು ಬಿಟ್ಟ ಹೋಗ್ಯಾಳ್ರಿ ಆಕಿ. ನೋಡಕಿನ ಬುಸ್ರು ಬುಳಿನ. ಹಾ ತಂಗಿ ಕತಿ ಏನಾತಂತೆ ನೋಡ್ಬೇಕಿಲ್ಲ, ಹಂಗ ಹೋಗ್ಬಿಟ್ಟ ಅಲ್ಲ. ಅವ ಎಂತ ತಂಗಿರ್ತಾವ ಇವ. ಹ್ಞೂ ಯಾರನ್ನೂ ನಂಬೋಂಗಿಲ್ಲ ನೋಡ್ ಪಾರ್ವತಿ ಈಗಿನ ಕಾಲದಾಗ. ನೋಡ್ ನೋಡ ಹೆಂಗೆ ಓದ್ತಾಳ, ಹಗಲಿ ಬೆಳ್ತಾನ ಓದ್ತಾಳ ನೋಡು ರೇಣುಕಾ. ಆಕಿನ ಏನಾರ ನೀ ಹಿಂದೆ ಹಾಕ್ಲಿಕ್ಕಂದ್ರ ಈ ಮನ್ಯಾಗ ನಿನಗೆ ಕಿಮ್ಮತ್ತಿರಂಗಿಲ್ಲ ನೋಡು. ನನಂಗೆ ಏನಕ್ಕ ಮಮ್ಮಿ, ನಾನ ಮುಂದಿರ್ತೀನಿ, ಆದ್ರೂ ಆಕಿ ಓದೋದು ನೋಡಿದ್ರೆ ಒಂಥರ ಜಲಸ್ ಆಗತ್ತತೆ ಮಮ್ಮಿ. ಇದ್ರಾಗ ನಂದು ಪ್ರೆಸ್ಟೀಜ್ನು ಐತಿ, ನಾ ಹೇಳ್ತೀನಿ ನೋಡ್ರಿ ರೇಣುಕಾ. ಹ್ಞೂ ಆತ ಆಕಿ ಓದಬಾರ್ದಂತ ನಾನು ಜಗ್ಗ ಪ್ರಯತ್ನ ಮಾಡ್ತೀನಿ, ಆದ್ರೂ ಹೆಂಗೆ ಓದ್ತಾವ ನಮ್ಮ ಆಕಿ. ಮೊನ್ನೆ ಅದು ಮತ್ತು ಆಕಿ ನೋಟ್ಸ್ ಮಾಡಿದ್ದೆಲ್ಲ ಹರಿದು ಹಾಕಿದ್ದೆ, ಹರಿದು ಹಾಕಿದ್ರು ಮತ್ತೆ ಬೆಳತನ ಕುಂತ್ಕೊಂಡು ಮಾಡ್ಯಾಳ ಬೇವ. ಅದು ಹೆಂಗನು ಮಮ್ಮಿ? ಅಯ್ಯಯ್ಯ ಅದು ಹಂಗೈತೆವ್ವ. ಹ್ಞೂ ಏನಾರ ಒಂದು ಪಟ್ಟು ಹಿಡಿದು ಕುಂತ್ಲ ಮುಗಿದು ಹೋತು, ಅದನ್ನ ಮಾಡೋ ಮಟ ಬಿಡಂಗಿಲ್ಲ ಆಕಿ. ನೋಡಿಲ್ಲ ಆಕಿ ತಿನ್ನ ಕಡಿಮೆ ಮಾರ್ಕ್ಸ್ ತೆಗದಿ ನಿಮ್ಮ ಅಪ್ಪ ಮಾತ್ರ ನಿನ್ನ ಚೀಮಾರಿ ಹಾಕನ್ ನೋಡು. ಏ ಮಮ್ಮಿ, ಎಕ್ಸಾಮ್ ಇನ್ನೊಂದು ವಾರ ಮಾತ್ರ ಹೋಯ್ತು, ಆಕಿ ಓದ್ಲಾರ್ದಂಗೆ ಏನಾರ ಒಂದು ಪ್ಲ್ಯಾನ್ ಮಾಡಲ್ಲ. ಹ್ಞೂ ಏನು ಪ್ಲ್ಯಾನ್ ಮಾಡ್ಬೇಕು? ಅಲ್ಲ ಏನಾರ ಒಂದು ದಗದ ಹೇಳಿದ್ರ ಅದನ್ನೆಲ್ಲ ದಗದ ಮುಗಿಸಿ ಮತ್ತೆ ಬುಕ್ಕ ಹಿಡ್ಕೊಂಡು ಕುಂದಿರ್ತಾ. ಬ್ಯಾಳೆ ಬೆಳ್ತಾನ ಓದ್ತಾಳ, ಓದು ತಿಂಡಿ ರೇಟಿರ್ಬೇಕು ಈಕಿದು. ಈಕೆ ಓದೋದು ನೋಡಿದ್ರೆ ನನಗೆ ಯಾಕ ಸಂಶಯನ ಬರಾಕತ್ತತಿ. ಏ ಮಮ್ಮಿ ನೀ ಹಿಂಗತಿ ಅನ್ನಕತ್ತೆ ಅಂದ್ರೆ ನನಗೆ ಹೆದರಿಕಿನ ಬರ್ತತಿ. ನೋಡಂತರಿ ವಿಚಾರ ಮಾಡ್ತೀನಿ. ಯಾವ ನಾ ಹೋಗ್ಬರ್ತೀನಿ ನೋಡು.
ಎಲ್ಲಿಗೆ ಹೊಂಟಿವ ರಶ್ಮಿ?
ಅದು ಚಿಗ ಇನ್ನೇನು ಒಂದು ವಾರ ಹಠ ಉಳಿತು ಲಗ್ನ. ಹ್ಞೂ ಇನ್ನು ಯಾ ಜಂಪರ್ ಹೊಲ್ಯಾಕ ಕೊಡ್ಬೇಕಿತ್ತು ನಾನು, ಅದಕ್ಕೆ ಜಂಪರ್ ಹೊಲ್ಯಾಕ ಹಾಕಿ ಬರ್ತೀನಿ.
ಹಾಂ, ಐಡಿಯಾ ಸಿಕ್ತು. ಹ್ಞೂ, ಹಿಂಗೆ ಮಾಡ್ತೀನಿ. ಅಲ್ಲ ರಶ್ಮಿ, ಒಂದು ವಾರದಾಗ ನಿನ್ನ ಜಂಪರ್ ಯಾರು ಹೊಲ್ಕೊಡ್ತಾರ? ಯಾರು ಹೊಲ್ಕೊಡಂಗಿಲ್ಲ.
ಅಯ್ಯ, ಮತ್ತೆ ಹಿಂಗಂದ್ರೆ ಹೆಂಗ? ಇಲ್ಲ, ಕೊಡ್ತಾರ, ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ, ಲಗುನ ಕೊಡ್ರಿ ಅಂತೆ.
ನೋಡವ, ಹ್ಞೂ ಅಂತಾರ, ಆದ್ರ ಹೊಲಕ್ ಕೊಡಂಗಿಲ್ಲ. ಚಂದ ಹೊಲಕ್ ಕೊಡಂಗಿಲ್ಲ ನೋಡು, ಜಂಪರ್ ಎಲ್ಲ ಕೆಡಿಸ್ಬಿಡ್ತಾರ.
ಮತ್ತೆ ಏನು ಮಾಡ್ಲಿ ಚಿಗವ?
ನೋಡಿಲ್ಲಿ, ನಿಮ್ಮ ಅಕ್ಕ ಮಿನ್ನ ಮಿನ್ನ ಜಂಪರ್ ಹೊಲಿತಾ ಅಲ್ಲ. ಹ್ಞೂ ಹಾಂ, ಡಿಸೈನ್ ಇಟ್ಟಿಟ್ಟು ಹೊಲಿತಾ, ಆಕೆ ಕೈಲಿ ಹೊಲಿಸ್ಕೋ.
ಹೊಲಕ್ಕೆ ಕೊಡ್ತಾಳ ಆಕಿ, ಈಗ ಓದೋದೈತಂತಂತ ಹೊಲಕ್ಕೆ ಕೊಡಂಗಿಲ್ಲ ಆಕಿ.
ಅಯ್ಯ, ನೀ ಹೇಳಿದ್ರೆ ಹೊಲಕ್ ಕೊಡ್ತಾಳ. ಹ್ಞೂ, ನೀ ಮಾಡು, ನಾ ಹೇಳ್ದಂಗೆ ಮಾಡು. ನೋಡಿಲೇ ಗಾ, ಹ್ಞೂ, ಈಟ್ ಮಾಡು, ಹೌದಿಲ್ಲ? ಫಿಟ್ಟಿಂಗ್ ಸರಿ ಕುಂದ್ರಲಿಕ್ಕಂದ್ರೂ ಮತ್ತೆ ಸರಿ ಮಾಡ್ಸಕ್ ಬರ್ತತಿ.
ಹೌದು ಚಿಗವ, ನೀ ಹೇಳೋದು ಬರೋಬ್ಬರಿ ಐತಿ. ನಿನ್ ತಲೆ ಅಂದ್ರೆ ತಲೆ ಅವ, ಇಲ್ಲ ಅಂದ್ರೆ ಹುಚ್ಪಿ ಅಲ್ಲಿಗತೆ ಹುಯ್ಯಿನ ಹುಯ್ ಹುಯ್ಯಿನ ಬರ್ತಿದ್ದೆ. ಆಟ ಮಾಡ್ತೀನಿ ತಡಿ.
ಮಮ್ಮಿ, ಇದು ಪ್ಲಾನ್ ವರ್ಕೌಟ್ ಆಗತ್ತಂತೀಯ? ನೋಡ್ತಿರು.
ಯವ್ವ ಯವ್ವ.
ಹ್ಞೂ, ಏನು ಹೇಳವ?
ಅದು ಮತ್ತು ಜಂಪರು ಹೊಲ್ಯಾಕ ಹಾಕ್ಬೇಕಂತೇಳಿ ನಮ್ಗೆ ಅತ್ತಿ ಫೋನ್ ಹಚ್ಚಿದ್ನಿವ. ಆಕಿ ಅಲ್ಲಿ ಅವ್ರ ಮನೆ ಮಗ್ಗಲ್ದಾಗ ಒಬ್ರು ಅದಾರಂತ, ಗಣ ಚಂದ ಹೊಲತಾರಂತ ಬೇ, ಆದ್ರೆ ಹೊಲಿಗುಡ್ಲಿ ಭಾಳ ಅಂತ. ಇವು ಒಂಬತ್ತು ಬ್ಲೌಸಿಗೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತಂತ.
ಓ ಯಸ್, ಇವನ ರೊಕ್ಕ ಏನು ಮ್ಯಾಗಿದ್ದ ಉದುರಿ ಬರ್ತಾವನ? ಯಾರ್ದಾರ ಮನಿ ಮೂರಿ ಲೆಕ್ಕ ಹೇಳು, ನಮ್ಮ ಹತ್ರ ಅಷ್ಟು ರೊಕ್ಕ ಇಲ್ಲ.
ರೊಕ್ಕಿಲ್ಲ ಅಂದ್ರೆ ಈಗ ಏನು ಮಾಡ್ಬೇಕು ನಾನು? ಮತ್ತು ಜಂಪರ್ ಇರ್ಲಾರ್ದ ಕುಂದ್ರದನ ಈಗ ನಾನು. ನಂದು ಜಂಪರ್ ಹೊಲ್ದು ಕೊಡೋರು ಯಾರು?
ಇಲ್ಲೇ ಊರಾಗ ಆಕಿ ಪ್ರೇಮ ಅದಾಳಲ್ಲ, ಆಕಿ ಕಡೆ ಹಾಕ ಹೋಗು.
ಅದ ಹೋಗು. ಹಿಂದಕ್ಕೆ ಒಂದು ಜಂಪರು ಹೊಲ್ಯಾಕ ಹಾಕಿದ್ದೆ, ಒಂದು ತೋಳು ಮ್ಯಾಕ ಒಂದು ತೋಳು ತಳ್ಯಾಕ ಮಾಡಿದ್ಲು. ನಾವಲ್ಲಿ ಆಕಿ ಕಡೆ ಹಾಕಂಗಿಲ್ಲ.
ಎದಕ್ಕೆ ಜಗಳ ಮಾಡಕತ್ತಾಳ ಅವ್ವ ರಶ್ಮಿ? ಬರೇ ಮೂರ್ ಹೊತ್ತು ರೊಕ್ಕ ರೊಕ್ಕ ಅಂದ್ರೆ ರೊಕ್ಕ ಏನು ಗಿಡದ ಮ್ಯಾಗಿದ್ದ ಉದುರಿ ಬೀಳ್ತಾವ? ಏಟಂತ ಕೊಡೋನು? ನಮ್ಮ ಕೈಲಿ ಆಗಂಗಿಲ್ಲವ. ಬೇಕಂದ್ರೆ ಆಕಿ ಕಡೆ ಹೊಲಸ್ಕೋ, ಸಾಕಂದ್ರೆ ಬಿಡು. ಏನು ನೂರು ರೂಪಾಯಿ ಒಂದು ಜಂಪರ್ ಆದ್ರೂ ಮಾತು ಮುಗೀತು. ಅದು ಬಿಟ್ಟು ಆ ಒಂಬತ್ತು ಜಂಪರಿಗೆ ಒಂಬೈನೂರು ರೂಪಾಯಿ ತೊಗೊಂಡು ಹೋಳಕ್ಕ ಹೋಗ್ಲಿವ, ಒಂದು ಸಾವಿರ ರೂಪಾಯಿ ತೊಗೊಂಡು ಹೋಗ್ಲಕ್ಕ. ಅದೇನದು? ಆ ನಾಲ್ಕೂವರೆ ಸಾವಿರ ಐದು ಸಾವಿರ ರೂಪಾಯಿ ಏನು ರೊಕ್ಕ ಗಿಡದ ಬೀಳ್ತಾವ ಅಂತ ಮಾಡ್ಯಾರೇನೆ ಹೆಂಗ? ಯವ್ವ ಏನಾತು ನೋಡ, ಜಂಪರ್ ಹೊಲ್ಯಾಕ ಹಾಕಳಂತ, ಅದೇನ ನಾಲ್ಕೂವರೆ ಸಾವಿರನ ಐದು ಸಾವಿರ ರೂಪಾಯಿ ಬೀಳ್ತಾವಂತ. ಹ್ಞೂ, ಈಗ ರೊಕ್ಕ ಕೊಡ್ರಿ ಅಂತ ನಿಂತಾಳ ನೋಡು. ಎಲ್ಲಿದ್ದ ತರು ನಾವು ರೊಕ್ಕನ?
ನಂಗೆ ಅದೇನು ಗೊತ್ತಿಲ್ಲ, ನಾನು ಜಂಪರ್ ಹೊಲಕ್ಕೆ ಕೊಡ್ಬೇಕು ಈಗ. ಹಾಂ, ನನಗೆ ಡಿಸೈನ್ ಡಿಸೈನ್ ಹೊಲ್ಸಾಕಿ ನಾನು, ಮತ್ತು ನಾನು ಹೆಂಗೆ ಇದನ್ನ ಮಾಡಲಿ?
ಹೆಂಗಾರ ಮಾಡ್ಕೊ. ಅಲ್ಲ, ನಿನ್ಗೊಬ್ಬಾಕಿಗೆ ಎಲ್ಲ ಕೊಟ್ಟು ಬರಗೈ ಆಗಿವಿ ನಾವು. ನಿಮ್ಮ ಅಪ್ಪ ಹೇಳಿದ್ನಿ ಅಂದ್ರೆ ಕಾಲ್ ಬರ್ಕೊಂತನವ, ನನ್ನ ಕೈಲಿ ಆಗಂಗಿಲ್ಲ.
ಹ್ಞೂ, ಇನ್ನೇನು ಲಗ್ನ ಹೋಗಿ ನಿಮ್ನೇನೇನು ಕೇಳಂಗಿಲ್ಲ. ಜೀವನದಾಗ ಎಲ್ಲಾರು ಒಂದೇ ಸತಿ ಲಗ್ನ ಹಾಕಾರ ನೋಡಿದೇನ. ಎಲ್ಲಾರು ಮಿನ್ ಮಿನ್ ಜಂಪರ್ ಹೊಲಸ್ತಾಳ. ಮೊನ್ನೆ ಆಕಿ ಆಕಿ ತಿಪ್ಪವನ ಮೊಮ್ಮಗಳು ನೋಡಿದಿಲ್ಲ, ಎಷ್ಟು ಚಂದ ಹೊಲಿಸಿದ್ಲು ಜಂಪರ್. ತೀರಾ ಆಕಿಕಿನ ಗತಿಗೆಟ್ರೇನ ನಂಗೆ ಅದೇನು ಗೊತ್ತಿಲ್ಲ. ನನ್ನ ಜಂಪರ್ ನನ್ ಚಲೋ ಹೊಲ್ಸಬೇಕು. ಪಾಪ ಅವನ ಕಡೆ ರೊಕ್ಕಿಲ್ಲಂತ, ಈಗ ನೋಡಿದ್ರೆ ಬೇಕಂತ. ರಶ್ಮಿ, ನಾ ಹೊಲ ಕೊಡ್ತೀನಿ ಬಿಡು. ಕರೆನೇ ಹೇಳಾಕತ್ತಿ? ನಿಂದು ಪೇಪರ್ ಐತಂತೇಳಿ ಓದ್ಕೊಂತ ಕುಂದಿರ್ತಿ, ಯಾವಾಗ ಹೊಲ ಕೊಡ್ತೀನಿ ನೀನು? ನಾ ಎಲ್ಲ ಹೊಲ ಕೊಡ್ತೀನಿ, ನಾ ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಆ ಲೇಸ್ ತಗೊಂಬ, ನಾನು ಎಲ್ಲ ಚ ಚಂದಾಗ ಹೊಲ ಕೊಡ್ತೀನಂತ. ಅಲ್ವೇ ನಿಂದು ಪೇಪರ್ ಅದಾವು, ಯಾವಾಗ ಹೊಲ ಕೊಡ್ತಿ ಈಕಿಗೆ? ನೋಡಿ, ಈಗ ಪಾರವಕ್ಕೆ ಹೊಲ ಕೊಡ್ತೀನಿ ಅಂದ್ರೂ ಅದಕ್ಕೂ ಅಡಗಾಲ್ ಹಾಕಕತ್ತೀನಿ ನೀನು. ಯಾವ ನಾ ಎಲ್ಲ ಹೊಲ ಕೊಡ್ತೀನಿ ಬಿಡು. ಮಮ್ಮಿ ನಿನ್ನ.